ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ನ ಮಾಡಿದ್ದೀನಿ, ಬಟ್ ಏನೇನೆಲ್ಲ ಮಾಡಿದ್ದೀನಿ ಅಂತ ವೀಡಿಯೋ ಕ್ಲಿಪ್ಪಿಂಗ್ಸ್ನಲ್ಲಿ ತೋರಿಸ್ತೀನಿ, ನೋಡ್ಕೊಂಬನ್ನಿ. ದೇವರಾಯನ ದುರ್ಗಕ್ಕೆ ಹೋಗಿ ಬಂದ್ವಿ. ಸುಜಿತ್ನ ಬಿಟ್ಟು ಬರೋದಕ್ಕೆ ಒಬ್ಬರೇ ಹೋಗಿದ್ದಾರೆ ನಮ್ಮ ಮನೆಯವ್ರು ಇವತ್ತು. ಏನು ಮಾಡ್ತಾನೋ ಗೊತ್ತಿಲ್ಲ, ಯಾಕೆಂದರೆ ಇಬ್ಬರು ಹೋಗೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು ಮನೆ ಕೆಲಸ ಎಲ್ಲ ಮುಗಿಸೋದಕ್ಕೆ. ಹಾಗಾಗಿ ಒಬ್ಬನೇ ಬಿಟ್ಟು ಬರ್ತೀನಿ ಪರವಾಗಿಲ್ಲ ಅಂದರು. ಸುಜಿತ್ತು ಬೆಳಗ್ಗೆನೇ ಎದ್ದು ಬಂದು, ಮಮ್ಮಿ ನಾನು ಸ್ಕೂಲ್ಗೆ ಹೋಗೋದಿಲ್ಲ ಇವತ್ತು ಅಂತ ಅಂದ. ಸ್ಕೂಲಿಗೆ ಬೇಡಪ್ಪ, ಆಟ ಆಡ್ಕೊಂಬ ಜಾರಮಂಡಿನ ಅಂತ ಹೇಳಿ ಉಪಾಯ ಮಾಡಿ ಕಳಿಸಿದ್ದೀವಿ. ಇವಾಗ ಮನೆಯೆಲ್ಲ ಸ್ವಲ್ಪ ಕೆಲಸ ಎಲ್ಲ ನನಗೆ ಬಿದ್ದಿದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಮ್ಯಾಟ್ಗಳೆಲ್ಲ ವಾಶ್ಗೆ ಹಾಕಿದ್ದೀನಿ. ಇವಾಗ ಬೇರೆ ಮ್ಯಾಟ್ಗಳೆಲ್ಲ ಹಾಕೋತಾ ಇದ್ದೀನಿ. ಮನೆಯೆಲ್ಲ ಒರೆಸಿದ್ದಾಯಿತು. ಅಡುಗೆ ರೂಮ್ ಕ್ಲೀನ್, ಅಡುಗೆ ರೂಮ್ ಕೂಡ ಕ್ಲೀನ್ ಆಯಿತು. ಇವಾಗ ವಾಶ್ ಮಾಡಿರೋಂಥ ಮ್ಯಾಟ್ಗಳೆಲ್ಲ ಹಾಕೋತಾ ಇದ್ದೀನಿ.
ಈಗ ಸ್ನೇಹಿತರೆ, ನಮ್ಮ ಮನೆಯವರು ಸುಜಿತ್ನ ಸ್ಕೂಲ್ಗೆ ಬಿಟ್ಟು ಬಂದರು. ಯಾಕೋ ತುಂಬ ಲೇಟಾಗಿ ಬಂದಿದ್ದೀರಲ್ಲ ಅಂತ ಅಂದ್ಕೊಂಡೆ. ಗೊತ್ತಾಯಿತು ನನಗೆ, ಸುಜಿತ್ ತುಂಬ ಎಲ್ಲೋ ಹಠ ಮಾಡಿದ್ದಾನೆ, ಅದಕ್ಕೆ ಲೇಟಾಗಿ ಬರ್ತಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಕೇಳ್ತಾ ಇದ್ದೆ, ಏನು ಮಾಡ್ತಿದ್ದ, ಅಳ್ತಿದ್ನ ಏನು ಅಂತ. ತುಂಬ ಹಠ ಮಾಡ್ತಿದ್ದ, ಗಾಡಿ ಬಿಟ್ಟು ಅವ್ನು ಕೆಳಗೇನೆ ಇಳೀತಾ ಇರಲಿಲ್ಲ. ಮತ್ತು ಅವರು ಮ್ಯಾಮ್ ಬಂದು ಎತ್ಕೊಂಡು ಹೋದರು ಅಂತ ಹೇಳ್ತಾ ಇದ್ರು.
ಸುಜಿತ್ ನೋಡಿ ಸಿಕ್ಕಾಪಟ್ಟೆ ನೋಡಿ 2 ದಿವಸ ಸುಮ್ಮನೆ ಹೋದ, ಇವತ್ತು ಸಿಕ್ಕಾಪಟ್ಟೆ ಅಳ್ತಿದ್ದಂತೆ ಪಾಪ, ಹೊಟ್ಟೆ ಎಲ್ಲ ಉರಿತಾ ಇದೆ. ತುಂಬ ಆಟ ಮಾಡಿದ್ರೆ ಕರ್ಕೊಂಡು ಹೋಗೋರಂತೆ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾನೆ. ಸುಮ್ಮನೆ ಆಟ ಆಡಿದ್ರೆ ಸಾಕು ಪಾಪ. ಬೆಳಗ್ಗೆಯಿಂದ ಮಮ್ಮಿ ನಾನು ಸ್ಕೂಲ್ಗೆ ಹೋಗಲ್ಲ, ಮಮ್ಮಿ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾನೆ ಇದ್ದ. ನೋಡೋಣ, ಇವತ್ತು ಸ್ವಲ್ಪ ಬೇಗ ಹೋಗಿ ಕರ್ಕೊಂಬರ್ಬೇಕು. ಏನು ಮಾಡೋಕ್ಕಾಗಲ್ಲ, ಅಭ್ಯಾಸ ಆಗಬೇಕಲ್ಲ. ನೋಡಿ ಸುಮಾರು ಕೆಲಸ ಇದೆ ಇನ್ನೂ. ನಿನ್ನೆ ದೇವರಾಯನದುರ್ಗಕ್ಕೆ ಹೋಗಿದ್ವಲ್ಲ, ಅದು ವೇರ್ ಮಾಡಿರೋಂಥ ಬಟ್ಟೆಗಳೆಲ್ಲ ಹ್ಯಾಂಡ್ ವಾಶ್ ಮಾಡಬೇಕು. ಹೊಸ ಟಾಪ್ಸು ಇದೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಡೈಲಿ ವೇರ್ ಅಷ್ಟೇ. ಮತ್ತು ಮ್ಯಾಟ್ಗಳೆಲ್ಲ ನಾನು ಮೇಲೆ ಒಂದು ಹಳೆ ಮಿಷಿನ್ ಇದೆ ವಾಷಿಂಗ್ ಮಿಷಿನ್ನು, ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೆನೆ ಹಾಕ್ಬಿಟ್ಟು ಅದಕ್ಕೆ ಹಾಕ್ತೀನಿ.
ಇವಾಗ ಮನೆಯವ್ರನ್ನ ಸ್ನಾನಕ್ಕೆ ಕಳಿಸಿದೆ, ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳು ಬಾಕಿ ಉಳಿದಿತ್ತು. ಅಂದರೆ ಒಂದೊಂದು ಸಲ ಟೈಮ್ ಇದ್ದರೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಬಿಟ್ಟು ಬರೋಕ್ಕೆ, ಇಲ್ಲ ಅಂತಂದರೆ ಬಂದ್ಬಿಟ್ಟು ಸ್ನಾನ ಮಾಡ್ಕೊತಾರೆ. ಬಟ್ ಇವಾಗ ಏನು ಅಂತಂದರೆ ಬಟ್ಟೆಗಳೆಲ್ಲ ಸ್ವಲ್ಪ ಮಳೆಗಾಲ ಅಲ್ವಾ, ಅಷ್ಟೊಂದೇನು ಒಣಗಿರೋದಿಲ್ಲ, ಸ್ವಲ್ಪ ಲೇಟಾಗಿ ಎತ್ಕೋತೀನಿ. ಇವಾಗ ಈ ಯುಟಿಲಿಟಿ ಜಾಗನೂ ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಂದರೆ ಒಳಗಡೆ ಒರೆಸ್ಕೊಂಡು ಬಂದಾಗ ಅದೇ ನೀರಲ್ಲಿ ಸ್ವಲ್ಪ ಪೆನಾಯಿಲು ಇದೆಲ್ಲ ಹಾಕಿರ್ತೀವಲ್ವ, ಲೈಝಾಲು ಇದನ್ನೆಲ್ಲ ಹಾಕಿರ್ತೀವಲ್ವ, ಅದೇ ನೀರಲ್ಲಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಇಲ್ಲಿ ಮುಸುರೆ ನೀರು ಇಟ್ಟಿರ್ತೀವಿ, ಅಂದರೆ ಹಸು ಕರುಗೆ ಕೊಡೋದಕ್ಕೆ ಅಂತ ಇಟ್ಟಿರ್ತೀವಿ. ಅದೆಲ್ಲ ಸ್ವಲ್ಪ ಅವರು ತೊಗೊಂಡೋಗೋಕೆ ಬಂದಾಗ ಚೆಲ್ಲಿಬಿಟ್ಟಿರ್ತಾರೆ. ಅಂದರೆ ಇಬ್ಬರು ಬರ್ತಾರೆ, ಅದರಲ್ಲಿ ಅಣ್ಣ ಬಂದರೆ ಚೆಲ್ಲಿರಲ್ಲ, ನೀಟಾಗಿ ಹಾಕ್ಕೊಂಡು ಹೋಗ್ತಾರೆ. ಅವ್ರ ತಮ್ಮ ಬಂದರೆ ಮಾತ್ರ ಎಲ್ಲ ಸ್ವಲ್ಪ ಚೆಲ್ಲಿಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಎಲ್ಲ ಡೈಲಿ ಪ್ರತಿನಿತ್ಯ ಇದನ್ನು ಕೂಡ ಒರೆಸ್ಕೊಂಬಿಡ್ತೀನಿ. ಒರೆಸಿದ್ದಾಯಿತು. ಇವಾಗ ಮನೆಯವ್ರು ಸ್ನಾನ ಮಾಡ್ಕೊಂಬಂದ್ರಿ ಅಂತ ಕಳಿಸಿದ್ದೀನಲ್ವ, ಅಷ್ಟರಲ್ಲಿ ಸ್ವಲ್ಪ ಮ್ಯಾಟ್ಗಳೆಲ್ಲ ಒಗ್ಯಕ್ಕೆ ಹಾಕ್ಬಿಡೋಣ, ಸ್ವಲ್ಪ ವಾಶ್ಗೆ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಮೇಲೊಂದು ವಾಷಿಂಗ್ ಮಿಷಿನ್ ಇದೆ, ಬಟ್ ಇದು ನಿಲ್ಲಿಸಿ ನಿಲ್ಲಿಸಿ ಸ್ವಲ್ಪ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಮಿಷಿನ್ ಆದರೂ ಕೂಡ ನಾವು ಅದರಲ್ಲಿ ವರ್ಕ್ ಮಾಡ್ತಾಯಿದ್ರೆ ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ. ನಿಲ್ಸಿದ ಕಡೆನೇ ನಿಲ್ಲಿಸ್ಬಿಟ್ರೆ ಅದು ಸ್ವಲ್ಪ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮೇಲೆ ನಾನು ಮ್ಯಾಟ್ಗಳನ್ನ ಹಾಕ್ತಾ ಇರ್ತೀನಿ.
ಕಳಿಸಿ ತುಂಬ ಫೀಲ್ ಆಗ್ತಾಯಿದೆ ಸ್ನೇಹಿತರೆ. ಸುಜಿತ್ನ ಕಳಿಸಿ ತುಂಬಾ ಫೀಲ್ ಆಗ್ತಾಯಿದೆ. ಪಾಪ ಏನು ಮಾಡ್ತಿದ್ದಾನೋ ಏನೋ. ಬೇಗ ಹೋಗಿ ಕರ್ಕೊಂಬರ್ಬೇಕು. ನನಗೂ ಇರೋಕ್ಕಾಗಲ್ಲ, ಏನು ಮಾಡೋದು. ಫಸ್ಟೇ ಒಂದೆರಡು ದಿವಸ ಸುಮ್ಮನೆ ಹೋದ, ಈಗ ನೋಡಿದ್ರೆ ಓ ಅಂತ ಅಳ್ತಿದ್ದಾನೆ ಪಾಪ. ನಮ್ಮ ಮನೆ ಅಲ್ಲೇ ಎಲ್ಲಾದರೂ ಹತ್ರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ತುಂಬ ದೂರ ಬೇರೆ. ನೋಡೋಣ, ಅವನು ಒಂದು ಮೊನ್ನೆನ ಜ್ವರ ಕೂಡ ಬಂದಿತ್ತು. ಏನಾದರೂ ಧೂಳಲ್ಲಾಡಿ ಏನಾದರೂ ತಿನ್ನೋ ಅಥವಾ ಜರ್ಕೊಂಡು ಏನಾದ್ರು ಜ್ವರ ಬಂತೋ ಏನೋ ಗೊತ್ತಿಲ್ಲ. ನೋಡೋಣ, ಅಭ್ಯಾಸ ಆಗಲಿ. ಒಂದು ದಿವಸ ಕಳಿಸೋದು, ಒಂದು ದಿವಸ ಇಟ್ಕೊಳ್ಳೋದು, ಹಿಂಗೆ ಮಾಡ್ತಾಯಿದ್ದೀವಿ.
ಸರಿ, ಇವಾಗ ಒಂದು ಕಡೆ ಮ್ಯಾಟ್ಗಳು ಕೂಡ ವಾಶ್ ಆಗ್ತಿದೆ. ಅಂದರೆ ನಾನು ಮಿಷಿನ್ ಆನ್ ಮಾಡಿಲ್ಲ ಇವತ್ತು. ಒಂದು ನೈಟು ನೆನೆಸ್ಬಿಟ್ಟು, ಯಾವಾಗಲೂ ಅಷ್ಟೇ ಒಂದು ನೈಟ್ ನೆನೆಸ್ಬಿಟ್ಟು ವಾಶ್ ಮಾಡಿದ್ರೆ ಮ್ಯಾಟ್ಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಇವಾಗ ನೆನೆ ಹಾಕಿಬಿಟ್ಟು ನಾಳೆ ವಾಶ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸರ್ಪಿನ್ ಪೌಡರೆಲ್ಲ ಹಾಕಿ ಸ್ವಲ್ಪ ನೆನೆ ಹಾಕಿ ಬಂದಿದ್ದೀನಿ. ಅದೆಲ್ಲ ಸ್ವಲ್ಪ ನೆನ್ಕೊಳ್ಳಿ ಅಂತ ನಾಳೆ ಆನ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಸರಿ ಬಾಲ್ಕನಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಇದು ಗುರುವಾರ. ಗುರುವಾರ ಬೆಳಗ್ಗೆನೇ ನಾನು ಸ್ವಲ್ಪ ಸಾಮಾನ್ಯವಾಗಿ ಶುಕ್ರವಾರ ಕ್ಲೀನ್ ಮಾಡ್ತೀನಿ.
ರಿಸ್ಕ್ ಆಗುತ್ತೆ ಅಂತ ಒಂದೊಂದು ಸಲ ಟೈಮ್ ಇದ್ದರೆ ನಾನು ಗುರುವಾರ ಕೂಡ ಬಾಲ್ಕನಿ ಎಲ್ಲ ಒರೆಸ್ಕೊಂಬಿಡ್ತೀನಿ, ಶುಕ್ರವಾರ ಒಳಗಡೆ ಒರೆಸ್ಕೋತೀನಿ. ಮಳೆಗಾಲ ಆಗಿರೋದ್ರಿಂದ ಜಾಸ್ತಿ ಧೂಳೇನಿರೋದಿಲ್ಲ. ಬೇಸಿಗೆ ಆದ್ರಂತೂ ಖಂಡಿತ ಒರೆಸಿ ಒರೆಸಿ ಸಾಕಾಗೋಗುತ್ತೆ. ನಮ್ಮದು ಬಾಲ್ಕನಿ ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ಇವಾಗ ಇದು ಕೂಡ ಬೆಳಗ್ಗೆ ಮಾಡ್ಕೋತಾ ಇರೋದು, ಇದು ಕೂಡ ಇವಾಗ ಕ್ಲೀನ್ ಆಯಿತು.
ಮಧ್ಯಾಹ್ನದಿಂದ ವಿಡಿಯೋ ಕಂಟಿನ್ಯೂ ಆಗಿಲ್ಲ. ಯಾಕೆ ಅಂತ ಅಂದರೆ ನಿನ್ನೆ ಎಲ್ಲ ದೇವರಾಯನ ದುರ್ಗಕ್ಕೆ ಹೋಗಿದ್ವಿ, ಸ್ವಲ್ಪ ಸ್ಟ್ರೈನ್ ಆಗಿತ್ತು, ಸುಸ್ತಾಗಿತ್ತು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಬ್ಲಾಗ್ನ ಶುರು ಮಾಡಿದ್ದೆ. ಬಟ್ ಏನು ಅಂದರೆ ಸುಜಿತ್ಗೆ ಆಧಾರ್ ಕಾರ್ಡು ಸರಿನೇ ಹೋಗ್ತಾ ಇಲ್ಲ. 2 ಸಲ ನಾವು ಅಪ್ಡೇಟ್ ಮಾಡಿಸಿದ್ವಿ, ಬಟ್ಟು ಸುಜಿತ್ ಆಧಾರ್ ಕಾರ್ಡು ಬರ್ತಾ ಇಲ್ಲ. ಅಕ್ಲೈಮೆಂಟ್ ಮಾತ್ರ ಕೊಟ್ಟಿದ್ದಾರೆ. 2 ಸಲ ಹೆಬ್ಬೆಟ್ಟಿಟ್ಟು ಬಂದಿದ್ದೀನಿ, ಬಟ್ ನನ್ನ ಹೆಬ್ಬೆಟ್ಟಿಗೆ ಏನಾಗಿದೆಯೋ ಗೊತ್ತಿಲ್ಲ, ನನ್ನ ಹೆಬ್ಬೆಟ್ಟು ಅವನಿಗೆ ಮ್ಯಾಚ್ ಆಗ್ತಾನೇ ಇಲ್ಲ. ಇನ್ನೂ ಒಂದು ಸಲ ಬನ್ನಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ದೇವರೇ, ಎಷ್ಟು ಸಲ ಹೋಗೋದಪ್ಪ, ಇವಾಗ ಇನ್ನೊಂದು ಕಡೆ ಮಾಡ್ಸೋಣ ಅಂತ ನಮ್ಮಪ್ಪ ಹೇಳಿದ್ದಾರೆ. ಅವ್ರ ನಿಮ್ಮ ತಂದೆ ಇದ್ರೆ ಕರ್ಕೊಂಬರ್ರಿ, ಅವರು ಹೆಬ್ಬೆಟ್ಟಿಟ್ರು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆ ಕರ್ಕೊಂಬಂದರೆ ಸರ್ವರ್ ಫುಲ್ಲು ಲೋ ಇದೆ, ಡೌನ್ ಆಗಿದೆ. ಮಧ್ಯಾಹ್ನವರೆಗೂ ವೆಯ್ಟ್ ಮಾಡಿದ್ವಿ, ಆದರೆ ಆಗಲಿಲ್ಲ. ನಮ್ಮ ತಂದೆ ಅಮ್ಮನೂ ಬಂದಿದ್ದರು ಸುಜಿತ್ ನೋಡ್ಕೊಂಡು ಹೋಗೋಕ್ಕೆ. ನೋಡಿಕೊಂಡು ಅವ್ರು ಬಂದಾಗ ಟೈಮ್ ಹೇಗೋಯ್ತೋ ಗೊತ್ತೇ ಆಗಲಿಲ್ಲ. ಅಡುಗೆ ಮಾಡಿ ಅನ್ನ ಸಾಂಬಾರು ಮುದ್ದೆ ಇದೆಲ್ಲ ಮಜ್ಜಿಗೆ ಇದೆಲ್ಲ ಮಾಡಿ ಅವ್ರಿಗೂ ಊಟಕ್ಕಿಟ್ಟು ಊರಿಗೆ ಕಳಿಸ್ದೆ, ಹೋದರು. ಅಂದರೆ ಏನು ಅಂದರೆ ಸುಜಿತ್ ಇವತ್ತು ಏನು ಮಾಡಿದಾನೆ ಅಂದರೆ, ನೋಡಿ ಸೈಕಲ್ ಬೀಳ್ಸಿ ಬಂದ. ರೋಹಿತ್ ಏನಾರು ನೋಡಿದ್ರೆ ಗ್ಯಾರಂಟಿ ನನಗೆ ಉಗಿತಾನೆ. ಬಾ ಮಾಡ್ತೀನಿ ಈಚೆ ನೀನು. ಏನು ಗೊತ್ತಾ ಸ್ನೇಹಿತರೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಏನಾಯಿತು ಅಂತಂದರೆ ಬೆಳಗ್ಗೆ ನಮ್ಮ ಮನೆಯವರು ಒಬ್ಬರೇ ಹೋಗಿ ಸ್ಕೂಲ್ಗೆ ಬಿಟ್ಟು ಬಂದರು. ಏಟ್ ಏಟ್ ಈಗ ಬಿಟ್ಟು ಬಂದರು. ವಿಷಲ್ ಕೊಡ್ಸಿದ್ದಾರೆ. ವಿಷಲ್ ನಂಗೆ ಬೆಳಗಿಂದ ತಲೆನೋವು ಬರ್ಸಿದ್ದಾನೆ. ವಿಷಲ್ ಊದಿ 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 ಕಿವಿ ಚಿಟ್ರಿಡಿತಾ ಇದೆ. ಏನೇನು ಮಾಡಿ ಬಂದ್ರಿ ಹೇಳಿ ಬನ್ನಿ.
ನಾನು
ನೋಡಿ ವಿಷಲ್ ನೋಡಿ ನೋಡಿ. ಏನೇನು ಮಾಡಿದ್ರಿ? ಯಾಕೆ ಅಳ್ತಿದ್ರಿ ಸ್ಕೂಲಲ್ಲಿ? ಸ್ಕೂಲಲ್ಲಿ ಯಾಕೆ ಅಳ್ತಿದ್ರಿ ಹೇಳಿ
ನಾನು ಬೆಳಗ್ಗೆ ಅಲುಗೊತ್ತಮ್ಮ, ಪಪ್ಪ ಬೇಕು, ಮಮ್ಮಿ ತಾತ ಬೇಕು
ಅಂತ ಅಳ್ತಿದ್ರಾ? ನಾನೇನು ಹೇಳಿ ಕಳಿಸಿದ್ದೆ? ಅಳು ಬೇಡ ಕಂದ, ನಾನು ಬೇಗ ಬಂದು ಕರ್ಕೊಂಬರ್ತೀವಿ ಪಪ್ಪ, ನಾನು ಜಾರಮಂಡಿ ಆಟ ಆಡ್ತಿರು ಅಂತ ಹೇಳಿದ್ವಿ ತಾನೇ? ಯಾಕೆ ಅಳ್ತಿದ್ರಿ?
ನಾನು
ಯಾರೋ ನ್ಯೂ ಅಡ್ಮಿಷನಿಗೆ ಬಂದಿದ್ರಂತೆ. ಏನಾಯಿತು ಅಂದರೆ ಅಡ್ಮಿಷನ್ ಮಾಡಿ ನಾಳೆ ಕಳಿಸ್ತೀವಿ ಮಗುನ ಅಂತ ಹೇಳ್ಬಿಟ್ಟು ಮಗು ಕರ್ಕೊಂಡು ಹೋಗಿದ್ದಾರೆ. ಅಂದರೆ ಅವ್ರ ತಂದೆ ಬಂದಿದ್ರಂತೆ. ಸುಜಿತ್ ಅವ್ರ ತಂದೆನ ನೋಡ್ಬಿಟ್ಟು ಅವ್ರ ಪಪ್ಪನ ನೋಡ್ಬಿಟ್ಟು ಅವ್ರ ಪಪ್ಪನ ನಿಲ್ಸ್ಕೊಂಡಿದ್ದಾನೆ. ಅವ್ರ ತಂದೆ ನೋಡಿ ಅವ್ರ ಪಪ್ಪನ ನಿಲ್ಸ್ಕೊಂಡು, ಅಯ್ಯೋ ನಮ್ಮ ಪಪ್ಪ ಬಂದಿಲ್ಲ, ನಮ್ಮ ಪಪ್ಪ ಬೇಕು ಅಂತ ಅವ್ರು ನೋಡ್ತಿದ್ದಂಗೆ ಶುರು ಮಾಡಿಬಿಟ್ನಂತೆ. 12 ಗಂಟೆಗೆ ಅವ್ರ ಮ್ಯಾಮ್ ಕಾಲ್ ಮಾಡಿ, ಸರ್ ತುಂಬ ಅಳ್ತಿದ್ದಾನೆ, ಪಪ್ಪ ಬೇಕು ಅಂತ,
ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಬನ್ನಿ ಕರ್ಕೊಂಡೋಗಿ ಅಂತ ಕಾಲ್ ಮಾಡಿದರು. ಹಂಗಾಗಿ ಒಳ್ಳೆ ಕತೆ ಆಯ್ತಲ್ಲ ಅಂತ ಮತ್ತೆ ಪಾಪ ಬಿಸಿಲಲ್ಲಿ ಹೋಗಿ ನಮ್ಮ ಮನೆಯವರು ಕರ್ಕೊಂಬಂದರು. ನಾನೇ ಹೋಗೋಣ ಅಂತಿದ್ದೆ, ಅಮ್ಮವರೆಲ್ಲ ಇದ್ದಿದ್ದರಿಂದ ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ ಆಗಲಿಲ್ಲ. ಸುಜಿತ್ನ ಅವರೇ ಕರ್ಕೊಂಬಂದರು. ಹಂಗಾಗಿ ಇವಾಗ ಸಂಜೆಯಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಷ್ಟರ ಮಟ್ಟಿಗೆ <laughs> ಬ್ಲಾಗ್ ಹೋಗುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪನಾದರೂ ನಿಮ್ಮ ಜೊತೆ ಸ್ವಲ್ಪನಾದರೂ ಮಾತಾಡಿದ್ರೆ ನನಗೂ ಸಮಾಧಾನ ಆಗುತ್ತೆ. ಸುಮಾರು ಜನ ಕೇಳ್ತಾ ಇದ್ದೀರಾ ವೆಯ್ಟ್ ಲಾಸ್ ಬಗ್ಗೆ ಸ್ವಲ್ಪ ಕರೆಕ್ಟಾಗಿ ಡೀಟೇಲಾಗಿ ತೋರಿಸ್ಕೊಡಿ ಅಂತ. ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ತುಂಬ ವೆಯ್ಟ್ ಇರೋರು ಏನು ಮಾಡಬೇಕು, ಅಥವಾ ಮೀಡಿಯಮ್ ವೆಯ್ಟ್ ಇರೋರು, ಅಥವಾ ಒಂದು 3-4 kg ಕಮ್ಮಿ ಮಾಡಬೇಕು ಅನ್ನೋರೆಲ್ಲ ಹೇಗೆ ಡಯಟ್ ಪ್ಲಾನ್ ಮಾಡ್ಬೋದು, ಇದನ್ನೆಲ್ಲ ಹೇಳ್ತೀನಿ ಮುಂದಿನ ಬ್ಲಾಗ್ಗಳಲ್ಲಿ. ಸ್ವಲ್ಪ ಟೈಮ್ ಕೊಡಿ. ಸುಮಾರು ಜನ ಅದ್ರ ಬಗ್ಗೆನೇ ಕೇಳಿದರು. ಸುಮಾರು ಜನ ಬ್ಲಾಗ್ನ ಇಷ್ಟಪಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಮೊದಲನೇ ಬಾರಿಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವಾಗ ಏನೇನು ಕೆಲಸ ಇದೆ ಮುಂದುವರ್ಸೋಣ. ಈಗ ಒಳಗಡೆ ತಗೊಂಡೋಗ್ತೀಯಾ ಸೈಕಲ್ಲು?
ಇಲ್ಲ, ಇಲ್ಲಿ.
ನಾನು ಕಸ ಗುಡಿಸ್ಬೇಕಲ್ಲ, ನಾನು ಕಸ ಗುಡಿಸ್ಬೇಕಲ್ಲ ಈಗ ನಾನು.
ಏಯ್, ಇಲ್ಲ ಇಲ್ಲ.
ಸ್ಕೂಲಿಂದ ಬಂದು ಸ್ವಲ್ಪ ಆಟ ಆಡಿ ಸುಜಿತ್ ಮಲಗಿಬಿಡ್ತಾನೆ. ಬಟ್ ಇವತ್ತಿನ್ನೂ ಮಲಗಿಲ್ಲ. ಏನು ಅಂತಂದರೆ ಟೈಮ್ ಟೇಬಲ್ ಅವನದು ನಿದ್ದೆದು ಚೇಂಜ್ ಆಗಿದೆ. ಸ್ಕೂಲಿಂದ ಬಂದು ಸ್ವಲ್ಪ ಏನಾದರೂ ತಿಂದರೆ ತಿಂತಾನೆ, ಇಲ್ಲಾಂದರೆ ಸ್ಕೂಲಿಂದ ತಿಂದು ಬಂದಿದ್ದರೆ ತಿನ್ನಲ್ಲ. ಹಾಗೆ ಸ್ವಲ್ಪ ಏನಾದರೂ ಹಣ್ಣು, ಸ್ನ್ಯಾಕ್ಸು ಈ ಥರ ತಿಂದು ಮಲಗಿಬಿಡ್ತಾನೆ ಇವಾಗ. ಸ್ನೇಹಿತರೆ, NS ಸಿಲ್ಕ್ನಲ್ಲಿ ಸ್ಯಾರೀಸ್ ತಂದಿದ್ದೀನಿ ಅಂತ ಹೇಳಿದ್ದೀನಿ. ಬಟ್ ಇವಾಗ ಸ್ವಲ್ಪ ಸಂಜೆ ಆಗಿದೆ, ಇವಾಗ ತೋರ್ಸೋದಕ್ಕಾಗಲ್ಲ. ನೆಕ್ಸ್ಟು ಬ್ಲಾಗ್ನಲ್ಲಿ ಯಾವಾಗದು ಶೇರ್ ಮಾಡ್ತೀನಿ, ತೋರಿಸ್ತೀನಿ ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ ಏನು ಅಂತ. ಆಮೇಲೆ ಏನು ಶ್ವೇತಾ ಅವರು ಯಾವಾಗಲೂ ಸ್ಯಾರಿ ತೊಗೊತಾನೆ ಇರ್ತೀರಾ ಅಂತ ಅಂತೀರಾ, ಬಟ್ ಸ್ಯಾರಿ ಅಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ನಾನು ಒಂದೇ ಸಲ ತಗೊಳಕ್ಕಾಗಿದ್ರು ಈ ಥರ ಹೋದಾಗ ಬಂದಾಗ ಈ ಥರ ಒಂದೊಂದು ಸ್ಯಾರಿನ ತೊಗೊಂಬರ್ತೀನಿ. ಸ್ಯಾರಿ ಕಲೆಕ್ಷನ್ ಮಾಡೋದು ಅಂದರೆ ತುಂಬ ಇಷ್ಟ ನನಗೆ. ನೀವು ನೋಡ್ತಾ ಇರ್ತೀರ, ಸುಮಾರು ಜನ ಕೇಳ್ತಾ ಇದ್ದೀರ ಕೂಡ, ಅದು ಸ್ಯಾರಿ ವೇರ್ ಮಾಡೋದನ್ನು ತೋರಿಸಿ ತುಂಬ ಚೆನ್ನಾಗಿ ಸ್ಯಾರಿ ಉಡ್ತೀರಾ ಅಂತ. ಒಂದು ಹೇಳ್ತೀನಿ, ಸ್ಯಾರಿನ ಮೊದಲಿಂದನೂ ಚೆನ್ನಾಗೇ ಉಡ್ತೀನಿ. ಅಂತಂದರೆ ಈ ಬ್ಯೂಟಿಷಿಯನ್ನು ನನಗೆ ಕೆಲವೊಂದು ಸಲ ಫಂಕ್ಷನ್ಗಳಲ್ಲಿ ಉಡ್ಸಿರ್ತಾರೆ, ಮೇಕಪ್ ಮಾಡಿರ್ತಾರೆ. ಎಲ್ಲರೂ ಹೇಳೋದೇನು ಅಂದರೆ, ಅವ್ರು ಉಡ್ಸೋಕ್ಕಿಂತ ನೀವೇ ಸೂಪರಾಗಿ ಉಟ್ಕೊತೀರ ಸ್ಯಾರಿ, ಯಾಕೆ ಅವ್ರ ಹತ್ರ ವೇರ್ ಮಾಡಿಸ್ಕೊತೀರಾ ಅಂತ ಕೇಳ್ತಾರೆ. ಎಷ್ಟೊಂದು ಜನ ಗಡಿಬಿಡಿ ಇದ್ದಾಗ ಅಥವಾ ಏನಾದ್ರು ಫಂಕ್ಷನ್ ಇದ್ದಾಗ ಹುಡುಗಿಯವ್ರು ಇರ್ತಾರಲ್ಲ, ಕಾಲೇಜ್ ಹುಡುಗಿಯರು, ಅಕ್ಕ ಸ್ಯಾರಿ ಉಡ್ಸ್ಕೊಡಿ ಅಂತ ಕೆಲವೊಂದು ಸಾರಿ ಗಟ್ಟಿಲಿ ಹೋಟೆಲ್ ತೊಗೊಂಬಂದಿದ್ದು ಉಂಟು. ಬಟ್ ನಾನು ವೇರ್ ಮಾಡ್ಕೊಳೋದು ಗೊತ್ತು, ಬಟ್ ಬೇರೆಯವ್ರಿಗೆ ಉಡ್ಸಿ ಯಾವತ್ತೂ ಅಭ್ಯಾಸ ಇಲ್ಲ, ಯಾರಿಗೂ ಉಡ್ಸಿಲ್ಲ. ಹಾಗಾಗಿ ನಾನು ಉಡ್ಸ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡು ಹೋಗೋರು.
ಅದೇನೋ ಗೊತ್ತಿಲ್ಲ, ಸ್ಯಾರಿ ಉಡೋದು ಒಂದು ಕಲೆ. ಸ್ವಲ್ಪ ಲಾಂಗ್ ಇರೋದಕ್ಕೆ ನಾನು ಆ ಥರ ಅನಿಸುತ್ತೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಉಡ್ತಾರೆ ಅಂತ. ಅಥವಾ ಬಾಡಿ ಒಂದು ಶೇಪ್ ಇದ್ದಾಗ ಸ್ಯಾರಿ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸುಮಾರು ಜನ ಕೇಳಿದ್ದೀರ ಸ್ಯಾರಿ ವೇರ್ ಮಾಡೋದನ್ನ ತೋರಿಸಿ. ನಮ್ಮ ವೀವರ್ಸ್ ಅಲ್ದಿರ ನನ್ನ ರಿಯಲಾಗಿ ನೋಡಿರುವಂಥ ಫ್ರೆಂಡ್ಸ್ಗಳು, ನನ್ನ ವ್ಯಾಟ್ಸಪ್ ಗ್ರೂಪ್ನಲ್ಲಿ ನೋಡ್ತಾ ಇರೋಂಥ ಫ್ರೆಂಡ್ಸ್ಗಳು ಕೂಡ ಸ್ಯಾರಿ ಸೂಪರಾಗಿ ವೇರ್ ಮಾಡ್ತೀರಾ, ಹೆಂಗೆ ವೇರ್ ಮಾಡ್ತೀರಾ ತೋರಿಸಿ ಅಂತ. ಖಂಡಿತ ತೋರಿಸ್ತೀನಿ ಹೇಗೆಲ್ಲ ವೇರ್ ಮಾಡ್ತೀನಿ. ಯಾರದೇ ಸಹಾಯ ತೊಗೊಳ್ಳೋದಿಲ್ಲ, ನಾನೇ ಒಬ್ಬಳೇ ವೇರ್ ಮಾಡೋದು. ಸ್ಯಾರಿ ತುಂಬ ಚೆನ್ನಾಗಿದ್ದರೆ ಖಂಡಿತ ಎಲ್ಲರೂ ನೀಟಾಗಿ ವೇರ್ ಮಾಡ್ಬೋದು. ಒಂದು 2 ಸ್ಯಾರಿ ತೊಗೊಂಬಂದಿದ್ದೀನಿ. ಸ್ಟಿಚಿಗೆ ಕೊಡೋಕ್ಕಿಂತ ಮುಂಚೆನೇ ನಿಮಗೆ ತೋರಿಸ್ಬಿಡ್ತೀನಿ. ಈ ಬ್ಲಾಗ್ನಲ್ಲಿ ಆಗೋದಿಲ್ಲ, ನೆಕ್ಸ್ಟ್ ಬ್ಲಾಗ್ನಲ್ಲಿ ಖಂಡಿತ ತೋರಿಸ್ತೀನಿ.
ಇವಾಗ ಸಂಜೆ ಕಸನ ಗುಡಿಸ್ಕೋತಾ ಇದ್ದೀನಿ. ಹೊರಗಡೆ ಎಲ್ಲ ಒಂದು ಸಲ ಧೂಳೆಲ್ಲ ಏನೂ ಇರಲ್ಲ, ಒಂದು ಸಲ ಗುಡಿಸ್ಬಿಟ್ಟು ಸಂಜೆ ದೀಪ ಹಚ್ಬೇಕಲ್ವ, ಹಾಗಾಗಿ. ಸುಜಿತ್ತು ಒಳಗಡೆ ಆಟ ಆಡೋದಕ್ಕೆ ಹೋಗಿದ್ದಾನೆ. ಇವಾಗ ಟೈಮು ಒಂದು 5:30 ಏನೋ ಆಗಿದೆ. ಒಂದೊಂದು ಸಲ ಮಲಗ್ತಾನೆ, ಒಂದೊಂದು ಸಲ ಮಲಗಲ್ಲ. ಅವ್ನಿಗೆ ಹೆಂಗಾಗಿದೆ ಅಂದರೆ ಒಂಥರ ಯಾವುದೋ ಒಂದು ಪ್ರಪಂಚಕ್ಕೆ ಕರ್ಕೊಂಡೋಗಿ ಬಿಟ್ಟಿರೋ ಥರ ಆಗಿದೆ. ನಾನು ಕರ್ಕೊಂಡು ಹೋದರೂ ಕೂಡ ಅಥವಾ ನಾನೇ ಕರ್ಕೊಂಬಂದರೂ ಕೂಡ ಪಪ್ಪ ಬಂದಿಲ್ಲ, ಪಪ್ಪ ಬಂದಿಲ್ಲ, ಪಪ್ಪ ಪಪ್ಪ ಅಂತಲೇ ಅಳ್ತಿರ್ತಾನೆ. ಆಮೇಲೆ ನಿದ್ದೆಗಣ್ಣಲ್ಲಿ ಮಲಗಿಸಿದ್ರು ಎದ್ದು ಕೂತ್ಕೊಂಡು ಪಪ್ಪ ಮಮ್ಮಿ ಅಂತಲೇ ಅಳ್ತಾ ಇರ್ತಾನೆ. ಅಂದರೆ ಇನ್ನೂ ಸ್ಕೂಲಲ್ಲೇ ಇದ್ದೀನಿ ಅನ್ನೋ ಥರ ಅವನಿಗೆ ಫೀಲ್ ಆಗ್ತಾ ಇರುತ್ತೆ ನಿದ್ದೆನಲ್ಲೂ ಕೂಡ. ಸ್ವಲ್ಪ ಇತ್ತೀಚೆಗೆ ಸ್ಕೂಲಿಂದ ಬಂದ ನಂತರ ಮಲಗ್ತಾನಲ್ವ, ಆವಾಗ ಸ್ವಲ್ಪ ಎದ್ದಾಗ ಅಳ್ತಾ ಇದ್ದಾನೆ. ಯಾಕೆ ಅಂತಂದರೆ ಮುಂಚೆಯಿಂದ ಅವನೇನು ಅಳೋದಿಲ್ಲ, ಎದ್ದಾಗೂ ಕೂಡ ಸುಮ್ಮನೆ ಖುಷಿಯಾಗಿ ಎದ್ದು ಆಟ ಆಡ್ಕೊತಾನೆ. ಆದರೆ ಇವಾಗ ಸ್ಕೂಲಿಗೆ ಕಳಿಸಿರೋದ್ರಿಂದ ಅವನಿಗೆ ಎಲ್ಲೋ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋದಂಗೆ ಆಗಿದೆ. ಹಾಗಾಗಿ ಸ್ವಲ್ಪ ಇವಾಗ ಎದ್ದಾಗ ಸಮಾಧಾನ ಮಾಡಬೇಕು, ಇಲ್ಲೇ ಇದೆಯಪ್ಪ ಸ್ಕೂಲಲ್ಲಿಲ್ಲ, ಹೀಗೆಲ್ಲ ಸಮಾಧಾನ ಮಾಡಬೇಕು. ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಕೂಡ ನನಗೂ ಸ್ವಲ್ಪ ಕೆಲಸನೇ ಜಾಸ್ತಿ ಅಂತ ಹೇಳ್ಬೋದು. ಇವಾಗ ನೋಡಿ, ಸುಜಿತ್ನ ಹೊರಗಡೆ ಕರ್ಕೊಂಡು ಹೋದರೆ ಆಟ ಆಡೋದಕ್ಕೆ ಅವ್ನು ಒಳಗಡೆ ಕರ್ಕೊಂಬರೋಕ್ಕೆ ಸಾಹಸ ಪಡ್ಬೇಕು ನಾನು. ಇವಾಗ ಅವನಿಗೆ ಹಾಲು ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಂಜೆ ಒಂದು ಗ್ಲಾಸ್ ಹಾಲು, ಬೆಳಗ್ಗೆ ಒಂದು ಗ್ಲಾಸ್ ಹಾಲು. ಒಂದೊಂದು ಸಲ ಕುಡಿಯೋದಿಲ್ಲ. ಇವಾಗ ಹೇಳಿದ್ನಲ್ಲ, ಅವ್ನಿಗೆ ಯಾಕೋ ಹೊಟ್ಟೆ ನೋವು ಕೂಡ ಸ್ಟಾರ್ಟ್ ಆಗಿದೆ. ಇವಾಗ ಸಣ್ಣ ಗ್ಲಾಸಲ್ಲಿ ಹಾಲು ಕೊಡ್ತಾಯಿದ್ದೀನಿ ಅವನಿಗೆ. ಅವನಿಗೆ ಹಾಲೆಲ್ಲ ಹಾಕಿದ ನಂತರ ದೇವ್ರ ದೀಪನ ಹಚ್ಕೋಬೇಕು. ಒಂದು ಕಡೆ ನಮ್ಮ ತಂದೆ ಜೋಳ ಕೂಡ ತಂದಿದ್ದರು, ಮತ್ತು ತುಮಕೂರಿಗೆ ಹೋದಾಗ ಜೋಳ ರೋಡ್ ಸೈಡ್ನಲ್ಲಿ ಮಾರ್ತಾಯಿದ್ರು, ಅದನ್ನು ಕೂಡ ತಂದಿದ್ವಿ. ನಮ್ಮ ತಂದೆ ಅಲ್ಲಿ ತೋಟದಲ್ಲ ಹಾಕಿರ್ತಾರೆ, ಸುಜಿತ್ಗೆ ಇಷ್ಟ ಅಂತ ತೊಗೊಂಬಂದು ಕೊಡ್ತಾರೆ, ಅದು ತಂದಿದ್ದರು. ಎಲ್ಲ ಬಿಡಿಸಿ ಸ್ವಲ್ಪ ನನ್ನ ಸಂಜೆ
ಏನು ಸ್ವಲ್ಪ ಲೈಟಾಗಿ ತೊಗೊಳೋದ್ರಿಂದ ಊಟನ ಇದೆಲ್ಲ ಸ್ವಲ್ಪ ನನಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಜೋಳನ ಇವಾಗ ಸ್ವಲ್ಪ ಸಾಲ್ಟ್ ಹಾಕಿ ಅಲ್ಲಿ ಕುಕ್ಕರ್ ಇಟ್ಟಿದ್ದೀನಲ್ವ, ಕೂಗ್ಸಿಟ್ಟಿದ್ದೀನಿ. ಇವಾಗ ಸಂಜೆ ಸ್ವಲ್ಪ ಎಲ್ಲ ಟೀ, ಮಕ್ಕಳಿಗೆ ಹಾಲು ಇದೆಲ್ಲ ಆದಮೇಲೆ ಸ್ವಲ್ಪ ಟಿವಿ ನೋಡಿಕೊಂಡು ತಿನ್ಕೊತಾರೆ. ಜೋಳದ ಸೀಸನ್ ಅಲ್ವಾ ಅಂತಂದರೆ ಗುಬ್ಬಿಲಿ ಎಲ್ಲ ಕಡೆ ಬೇಜಾನ್ ಸಿಗ್ತಾ ಇದೆ ಇವಾಗ. ರೋಹಿತ್ಗೆ ಸುಟ್ಟರೆ ಇಷ್ಟ ಆಗುತ್ತೆ.
ಸುಜಿತ್ಗೆ ಸ್ಕೂಲಿಗೆ ಕಳಿಸ್ದಾಗಿಂದನೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಂತಾನೆ ಇದ್ದಾನೆ. ನಾನು ಸೊ ಹಳ್ಳಿ ಕಡೆ ಮಾಡ್ತಾರಲ್ಲ, ಹಸುದು ಸಗಣಿ ತೊಗೊಂಬಂದು ಅದೇನೋ ಕಾಲು ಧೂಳು ತೆಗಿಯೋದು ಅಂತಾರಲ್ಲ, ಅದು ಎಲ್ಲ ಮಾಡಿದ್ದೀನಿ. ಆದರೂ ಕೂಡ ಹೊಟ್ಟೆ ನೋವು ಅಂತಾನೆ ಇದ್ದಾನೆ. ಸಿರಪ್ ಎಲ್ಲ ಹಾಕಿದ್ದೀವಿ, ಡಾಕ್ಟ್ರಿಗೆ ತೋರಿಸಿದ್ದೀವಿ. ಸ್ವಲ್ಪ ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಸ್ಟಾರ್ಟಿಂಗ್ ಸ್ಕೂಲಿಗೆ ಸೇರಿಸಿದಾಗ ಒಂದು 6 ತಿಂಗಳು ಅಡ್ಜಸ್ಟ್ ಆಗೋವರೆಗೂ ಹಿಂಗೇನೆ ಮಕ್ಕಳು, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸಿರಪ್ ಹಾಕು ಅಂತ ಮಧ್ಯಾಹ್ನ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು. ಪುಟ್ಟ ಬಾಯಿಲೆ.
ಸುಜಿತ್ಗೆ ಹಾಲು ಹಾಕಿ ಇವಾಗ ಸಂಜೆ ದೀಪನ ಹಚ್ಕೋತಾ ಇದ್ದೀನಿ. ಸುಜಿತ್ನ ನೋಡಿ ಏನೇನು ಮಾಡ್ತಾನೆ ದೇವ್ರ ಮನೇಲಿ ಅಂತ. ನಾನು ದೀಪ ಹಚ್ಚಿ ಮುಗಿಸೋ ಅಷ್ಟರಲ್ಲಿ ದೇವ್ರಿಗಿಟ್ಟಿರೋ ಅಂಥ ತೀರ್ಥ ಬಟ್ಲಲ್ಲಿ ಏನು ತೀರ್ಥ ಇಟ್ಟಿರ್ತೀವಿ ದೇವ್ರಿಗೆ, ಅದನ್ನೆಲ್ಲ ಫುಲ್ ಕುಡ್ದಾಕ್ಬಿಡ್ತಾನೆ ಅವನು. ನೋಡಿ, ದೇವ್ರಿಗಿಂತ ಮುಂಚೆ ಇವನೇ ಕುಡಿದ್ಬಿಟ್ಟಿರ್ತಾನೆ. ಪ್ರಸಾದನೂ ಅಷ್ಟೇ ಹಂಗೆ, ನಾವು ವಾರದ ದಿವಸ ಇಟ್ಟಾಗಲೂ ಅಷ್ಟೇ ಅವನೇ ದೇವ್ರಿಗಿಂತ ಮುಂಚೆ ಟೇಸ್ಟ್ ಮಾಡಿರ್ತಾನೆ. ಮಕ್ಕಳೇ ದೇವರಲ್ವ ಸ್ನೇಹಿತರೆ, ಅಂದರೆ ಮಕ್ಕಳೇ ದೇವ್ರ ಸಮಾನ, ಮಕ್ಕಳೇ ದೇವರಲ್ವ, ಹಂಗಾಗಿ ಏನು ಮಾಡೋದಕ್ಕಾಗಲ್ಲ. ನೋಡಿ, ನೋಡ್ತಾ ಇದ್ದೀರಲ್ಲ, ಒಂದೊಂದು ಸಲ ಏನು ಮಾಡ್ತಾನೆ ಅಂದರೆ ಆ ಬಟ್ಲಲ್ಲಿ ಸ್ವಲ್ಪ ತಳದಲ್ಲಿ ನೀರು ಹೋಗ್ಬಿಡ್ತು ಅಂತಂದರೆ ಆ ಸ್ಪೂನ್ನ ಎಸ್ದ್ಬಿಟ್ಟು, ಅಂದರೆ ಉದ್ದಾರಣೆನ ಎಸ್ದ್ಬಿಟ್ಟು ಆ ಬಟ್ಲಲ್ಲೇ ಗ್ಲಾಸಲ್ಲಿ ಕುಡ್ದಂಗೆ ಕುಡಿದು ಬಿಡ್ತಾನೆ ಅವನು. ನೋಡಿ, ಏನು ಮಾಡೋದಕ್ಕಾಗಲ್ಲ, ಅವ್ನು ಪ್ರತಿನಿತ್ಯ ಹೀಗೇನೆ ಮಾಡೋದು. ಮಕ್ಕಳು ಮಾಡೋದೆಲ್ಲ ಚಂದ ಅಂತ ಹೇಳ್ತಾರಲ್ವ, ಹಾಗೆ ಏನಾದರೂ ಮಾಡ್ಕೊಳ್ಳಿ ಅಂತ ನಾನು ಅವನಿಗೆ ಅವಾಯ್ಡ್ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಅವಾಯ್ಡ್ ಮಾಡಿದ್ರೂ ಅವ್ನು ಕೇಳಲ್ಲ. ಹಾಗಾಗಿ ಇವಾಗ ನೋಡಿ, ನಾನು ಮಾಂಗಲ್ಯಕ್ಕೆ ಕುಂಕುಮನ ಇಟ್ಕೊಂಡ್ರೆ ಅವನಿಗೊಂದು ಬಾಲಗ್ರಹ ತಾಳಿನ ಹಾಕಿರ್ತೀವಿ. ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿ ಕಡೆ ಬಾಲಗ್ರಹ ತಾಳಿ ಅಂತ ಹಾಕಿರ್ತೀವಿ ಚಿಕ್ಕ ಮಕ್ಕಳಿಗೆ. ಅದಕ್ಕೂ ಕೂಡ ಅವನು ಅರ್ಶಿನ ಕುಂಕುಮ ಇಡಿಸ್ಕೊಂತಾನೆ. ನಾನು ಇಟ್ಕೊತೀನಲ್ವ ಹಾಗೆ ಅವನು ನನಗೂ ಇಡ್ರಿ ಅಂತ ಇಡಿಸ್ಕೊತಾನೆ. ಇವಾಗ ದೇವ್ರಿಗೆ ಒಂದು ನಮಸ್ಕಾರ ಹಾಕಿ ಸಂಜೆ ಪೂಜೆನ ಮುಗಿಸಿದ್ದೀನಿ. ಅವನು ದೇವ್ರಿಗೆ ನಮಸ್ಕಾರ ಹಾಕ್ಬೇಕಾದ್ರೆ ನನ್ನ ಕಿವಿಗೆ ಏಟ್ ಮಾಡಿಬಿಟ್ಟ. ಎಲ್ಲೋದ್ರೂ ಇವನು ನನಗೇನೆ ಏಟ್ ಮಾಡೋದು ಸುಜಿತ್, ಯಾಕೆ ಅಂದರೆ ಯಾವಾಗಲೂ ನನ್ನ ಜೊತೆನೇ ಇರ್ತಾನಲ್ವ. ಇವಾಗ ಸೀರಿಯಲ್ ಟೈಮ್, ನಾನು ನಮ್ಮ ಮನೆಯವರು ಎಲ್ಲರೂ ಕೂತ್ಕೊಂಡು ಇವಾಗ ಸೀರಿಯಲ್ ನೋಡ್ತಿರ್ತೀವಿ. ರೋಹಿತ್ ಮೇಲೆ ಓದ್ಕೊತಾ ಇರ್ತಾನೆ. ಸ್ನೇಹಿತರೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.